ನಮಸ್ತೆ, ನನ್ನ ಹೆಸರು ಯಶೋದಮ್ಮ ಎಂಬಿ ಅಂತ, ದೊಡ್ಡಬಳ್ಳಾಪುರದಿಂದ. ಕವನ ವಾಚನ. ಕವನದ ಶೀರ್ಷಿಕೆ ಮದಿರೆಯ ಪ್ರಭಾವ. ಕುಡಿದು ಓಲಾಡುತ್ತಾ ಬರುವ ಗಂಡ ಶರಾಬು, ಕೊಡುವ ಕೇಳಿದರೆ ಹೆಂಡತಿಗೆ ಹತ್ತಾರು ಜವಾಬು. ಕುಡಿದು ಓಲಾಡುತ್ತಾ ಬರುವ ಗಂಡ ಶರಾಬು, ಕೊಡುವ ಕೇಳಿದರೆ ಹೆಂಡತಿಗೆ ಹತ್ತಾರು ಜವಾಬು. ಮಾಂಸವೆಲ್ಲ ಬಸಿದು ಉಳಿದಿದೆ ಎಲುಬು, ಇನ್ನೆಲ್ಲಾಗುವ ಸಂಸಾರಕ್ಕಿವ ಬೆನ್ನೆಲುಬು. ಮಾಂಸವೆಲ್ಲ ಬಸಿದು ಉಳಿದಿದೆ ಎಲುಬು, ಇನ್ನೆಲ್ಲಾಗುವ ಸಂಸಾರಕ್ಕಿವ ಬೆನ್ನೆಲುಬು. ಮಡದಿ ಮಕ್ಕಳ ಮರೆಸಿತು ಮದಿರೆ, ತಂದೊಡ್ಡಿತು ನೂರೆಂಟು ತೊಂದರೆ. ಮಡದಿ ಮಕ್ಕಳ ಮರೆಸಿತು ಮದಿರೆ, ತಂದೊಡ್ಡಿತು ನೂರೆಂಟು ತೊಂದರೆ. ಚಂದದ ಬದುಕಿಗೆ ಹಾಕಿತು ಬರೆ, ದಾಸನಾಗಿ ಮದಿರೆಗೆ ಆದ ಕೈಸೆರೆ. ಚಂದದ ಬದುಕಿಗೆ ಹಾಕಿತು ಬರೆ, ದಾಸನಾಗಿ ಮದಿರೆಗೆ ಆದ ಕೈಸೆರೆ. ಕುಡಿತದ ಚಟ ಹಾಳು ಮಾಡಿತು ಜೀವನ, ದೂರಾಗಿಸಿತು ಬಂಧು ಬಳಗದವರನ್ನ. ಕುಡಿತದ ಚಟ ಹಾಳು ಮಾಡಿತು ಜೀವನ, ದೂರಾಗಿಸಿತು ಬಂಧು ಬಳಗದವರನ್ನ. ಮರೆಸಿತು ಸವಿಊಟ ಸಿಹಿ ನಿದ್ರೆಯನ್ನ, ಹಿಂಡಿ ಹಿಪ್ಪೆ ಮಾಡಿ ಸುಟ್ಟಿತು ಕರುಳನ್ನ. ಮರೆಸಿತು ಸವಿಊಟ ಸಿಹಿ ನಿದ್ರೆಯನ್ನ, ಹಿಂಡಿ ಹಿಪ್ಪೆ ಮಾಡಿ ಸುಟ್ಟಿತು ಕರುಳನ್ನ. ಸುಖ ನೀಡುವ ಮನೆಯಾಯ್ತು ಪಾನಮಂದಿರ, ಸತಿ ಸುತರ ಮಧ್ಯೆ ಸೃಷ್ಟಿಸಿತು ಭಾರಿ ಕಂದರ. ಸುಖ ನೀಡುವ ಮನೆಯಾಯ್ತು ಪಾನಮಂದಿರ, ಸತಿ ಸುತರ ಮಧ್ಯೆ ಸೃಷ್ಟಿಸಿತು ಭಾರಿ ಕಂದರ. ಬೀದಿ ಪಾಲಾಗುವಂತೆ ಮಾಡಿತು ಪರಿವಾರ, ನಿಂದನೆ ವೇದನೆ ಇವರ ಪಾಲಿಗಾಯ್ತು ಉಸಿರ. ಬೀದಿ ಪಾಲಾಗುವಂತೆ ಮಾಡಿತು ಪರಿವಾರ, ನಿಂದನೆ ವೇದನೆ ಇವರ ಪಾಲಿಗಾಯ್ತು ಉಸಿರ. ಗಂಡ ಅರಿಯಲಿಲ್ಲ ಗುಂಡಿಗೆಯ ಬಡಿತ, ಬಿಡಲಿಲ್ಲ ಅವ ಸೇಂದಿ ಸರಾಯಿ ಕುಡಿತ. ಗಂಡ ಅರಿಯಲಿಲ್ಲ ಗುಂಡಿಗೆಯ ಬಡಿತ, ಬಿಡಲಿಲ್ಲ ಅವ ಸೇಂದಿ ಸರಾಯಿ ಕುಡಿತ. ತಾಳಿಗಾಗಿ ಸಹಿಸಿದಳು ನೀಡಿದೆಲ್ಲ ಹೊಡೆತ, ಕೊನೆಗೂ ತಪ್ಪಲಿಲ್ಲ ಹೆಣ್ಣಿಗೆ ಶ್ರಮದ ದುಡಿತ. ತಾಳಿಗಾಗಿ ಸಹಿಸಿದಳು ನೀಡಿದೆಲ್ಲ ಹೊಡೆತ, ಕೊನೆಗೂ ತಪ್ಪಲಿಲ್ಲ ಹೆಣ್ಣಿಗೆ ಶ್ರಮದ ದುಡಿತ. ಅವಕಾಶಕ್ಕಾಗಿ ಧನ್ಯವಾದಗಳು.